ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೋತೀನಿ. ವಿಡಿಯೋ ತುಂಬ ಲೆಂತ್ ಆಯಿತು, ಆದ್ರೂ ಒಂದು ವಿಡಿಯೋ ಏನಪ್ಪ ಅಂತಂದರೆ ನಿಮ್ಮೆಲ್ಲ ತಮ್ಮೇ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಆದರೂ ಒಂದು ಸಲ ಹೇಳ್ತೀನಿ. ನಮ್ಮ ಮನೆಗೆ ಚಿಕ್ಕ ರಾಣಿ ಎಂಟ್ರಿ ಆಗಿದ್ದಾಳೆ. ಯಾರು ಅಂತ ನೋಡೋಣ. ಚಿಕ್ಕ ರಾಣಿ ನಮ್ಮ ಮನೆಗೆ ಇವಳು. ನಾನು ಹೇಳ್ತಿದ್ದಲ್ಲ ಮಕ್ಷಿ ಹೆಣ್ಣು ಇದೆ ಅಂತ, ಎಷ್ಟೊತ್ತಾದರೂ ಆಗಲಿ ನಮ್ಮ ಮನೆಗೆ ಫಿನಿಶಿಂಗ್ ಮಾಡೇ ಮಾಡ್ತಾಳೆ. ಕತ್ತಲೆ ಆದರೂ ಪರವಾಗಿಲ್ಲ, ನಮ್ಮ ಮನೆಗೆ ಫಿನಿಶಿಂಗ್ ಬರ್ತಾಳೆ. ಯಾವುದೇ ಟೆನ್ಷನ್ನೇ ಇಲ್ಲ ನನಗಂತೂ. ಈ ಬರ್ಡ್ ಆಕಾಶದಲ್ಲಿ ಬಿಟ್ಟರೆ ನಾನು ಒಂದು ನಾಲ್ಕೈದು ಸಲ ಟೆನ್ಷನ್ ಬಿದ್ದಿದ್ದೆ, ಆದರೆ ಯಾವುದೇ ಒಂದು ಚಿಕ್ಕ ಟೆನ್ಷನ್ ಇಲ್ಲ. ಕತ್ತಲೆ ಆದ್ರೂ ಲೈಟ್ ಇಲ್ದಿದ್ರೂ ಮನೆಗೆ ಬಂದು ಇಳಿಯುತ್ತೆ. ಅಂಥ ಒಂದು ಫಿಮೇಲು, ಅಂಥ ಒಂದು ಕ್ಯೂಟ್ ಬರ್ಡು ನೋಡ್ಬೋದು. ಅಂದರೆ ಚೆನ್ನಾಗಿದೆ, ಪರವಾಗಿಲ್ಲ, ಅಷ್ಟೊಂದು ಕ್ಯೂಟ್ಫುಲ್ ಬರ್ಡ್. ಅಂದರೆ ಇದು ರೇಸರ್ಗೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬ್ರೀಡರ್ಗಾದರೂ ಕಡಿಮೆ, ಅಷ್ಟೇನು ಚೆನ್ನಾಗಿರಲ್ಲ, ಲೈನೇಜ್ ಚೆನ್ನಾಗಿ ಬರಲ್ಲ. ರೇಸರ್ಗಾದರೂ ತುಂಬ ಚೆನ್ನಾಗಿ ಬರುತ್ತೆ. ಇದು ನಮ್ಮ ಮನೆ ಚಿಕ್ಕ ರಾಣಿ. ದೊಡ್ಡ ರಾಣಿ ನೋಡಿದ್ದೀರಲ್ಲ, ಇಲ್ಲಿದೆ ನೋಡಿ ದೊಡ್ಡ ರಾಣಿ, ಇದೆ ದೊಡ್ಡ ರಾಣಿ ನಮ್ಮ ಮನೆಗೆ. ಇಷ್ಟೇ. ಇನ್ನು ಈ ಕಡೆ ಜೊತೆ ಮಾಡಿದ್ದೀನಿ, ಇವು ಯಾವ ಜೊತೆ ಆಗೋಗಿಲ್ಲ, ಜೊತೆ ತೆಗೆದಾಕಿ ಜೊತೆ ಬೇರೆ ಮಾಡೋಣ. ಇನ್ನೇನಿಲ್ಲ, ಈ ಚಿಕ್ಕ ಒಂದು ವೀಡಿಯೋನೇ. ಆದರೆ ತುಂಬ ಹಕ್ಕಿಗಳು ಕಳ್ತನ ಆದವು, ಮತ್ತು ಮಿಕ್ಕಿದ ಅಕ್ಕಿ ಸೇಲ್ ಮಾಡಿದೆ. ಸ್ವಲ್ಪ ಕಾಸು ಇರಲಿಲ್ಲ, ಹೆಂಗೂ ಇದು ಮಾಡೋಣ ಅಂತ ಸ್ವಲ್ಪ ಬೇಕಾಗಿರೋ ಅಕ್ಕಿನ ಮಾತ್ರ ಇಟ್ಕೊಂಡಿದ್ದೀನಿ. ಈಗ ಜೊತೆಗಳೆಲ್ಲ ಒಡೆದು ಇದಾದ ಹೊಸ ಜೊತೆಗಳು ಹಾಕೋಣ. ನಮಗೆ ಅರ್ಜೆಂಟ್ ಬೇಕಾಗಿರೋದು ಒಂದು ಅಷ್ಟು ಮರಿ ಇಳ್ಸೋಣ. ಆದರೆ ಇಟ್ಬಿಟ್ಟು ಹೋಗ್ತೀನಿ ನಾನು, ನಮ್ಮಮ್ಮ ನೋಡ್ಕೊತಾರೆ. ಆದರೆ ಸ್ವಲ್ಪ ಕೆಲಸ ಇದೆ, ಅದನ್ನು ನೋಡೋಣ ಏನಂತ. ಜೊತೆ ಮಾಡೋಣ ಇರಿ, ಜೊತೆ ಮಾಡಿಕೊಂಡು ವೀಡಿಯೋಗೆ ಬರ್ತೀನಿ ಯಾವುದು ಅಂತ. ಫ್ರೆಂಡ್ಸ್, ಯಾವುದು ಬೇಡ ಅವೆಲ್ಲ. ಇನ್ನೊಂದು 3 to 4 ಡೇಸಲ್ಲೆಲ್ಲ ಮೊಟ್ಟೆಗೆ ಬಂದುಬಿಟ್ಟಿದ್ದಾವೆ, ಅದಕ್ಕೆ ಯಾವ್ದು ಜೊತೆ ಹೊಡೆಯೋಕೆ ಹೋಗಲಿಲ್ಲ. ಇಲ್ಲಿ ಇವೆಲ್ಲ ಸ್ವಲ್ಪ ಮೊಟ್ಟೆಗಳಿರಲಿ, ಆಮೇಲೆ ಒಂದೊಂದು ಇದು ಮಾಡ್ಕೊತೀನಿ. ಇಷ್ಟೇ ವಿಡಿಯೋ ಹೆಂಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ನೋಡೋಣ ಏನೇನು ಬರುತ್ತೆ. ಆದರೆ ಬರ್ಡ್ಸ್ ಇದ್ದಾವೆ ತುಂಬ, ಹಕ್ಕಿಗಳು ಬೇಡ, ಯಾಕೆಂದರೆ ಹೆವಿ ರೇಟಿಂದ ಸ್ಟಾಕ್ ಮಡಗಿದ್ದೀನಿ. ಇನ್ಮೇಲೆ ಯಾವುದಾದ್ರೂ ಬೇಕು ಅಂದರೆ ಫುಲ್ ಹೈ ಕ್ವಾಲಿಟಿ ಕೊಟ್ಕೊಂಡು ಇನ್ಮೇಲೆ ಸಿಂಗಲ್ ಸಿಂಗಲ್ ಬಿಡ್ತೀನಿ, ಇಲ್ಲ ಪೇರ್ಸ್ ಬಿಡ್ತೀನಿ. ಫಿಕ್ಸೆಡ್ ರೇಟ್ ಇರುತ್ತೆ, ಇಷ್ಟ ಆದವ್ರು ತೊಗೋಬೋದು, ಕಷ್ಟ ಆದವ್ರು ಬಿಡ್ಬೋದು. ಯಾರೇ ಆಗಲಿ ತುಂಬ ನಾನಂತೂ ನನ್ನ ಟೈಮ್ ಏನಿದೆ ಅದೇ ಬಿಡ್ತೀನಿ. ನೆಕ್ಸ್ಟ್ ಒಂದು ಅಲ್ಲಿ ಊಟ ಮಾಡ್ತಿದ್ದೆಲ್ಲ ಅದು ಎಣ್ಣೆ ಬಿಡ್ತೀನಿ, ಅದು ಒಂದು ಮೇಲು ಎರಡರಲ್ಲೊಂದು ಸೆಟ್ ಮಾಡಿಕೊಡ್ತೀನಿ, ಇಲ್ಲ ಸಿಂಗಲ್ ಎಣ್ಣೆ ಬಿಡ್ತೀನಿ. ಯಾರಾದರೂ ನೆಕ್ಸ್ಟ್ ಇರೋರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಆದರೆ ಈ ವಿಡಿಯೋದಲ್ಲಿ ಇವಾಗ ಯಾವುದು ಕೊಡೋದಿಲ್ಲ. ವೈಟ್ ಮೇಲು ಇದು ಸೇಲಾಗಿದೆ, ನೋಡೋಣ ಏನು ಅಂತ. ಇವೆರಡು ಹಕ್ಕಿಗಳು ಇನ್ನೆಲ್ಲ ಇದ್ದಾವೆ, ಎಲ್ಲರೂ ವೀಡಿಯೋ ಹಾಕ್ತೀನಿ ನೆಕ್ಸ್ಟು ಏನು ಅಂತ ನೋಡ್ಕೊಳ್ಳಿ. ಆದರೆ ವಿಡಿಯೋ ಏನಂತ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ಯಾವತ್ತೂ ಕೇಳಿಲ್ಲ, ಒಂದು ಲೈಕ್ ಅನ್ನೋದು ಮಾಡಿ. ನನಗೆ ಮುಂದಕ್ಕೆ ಒಂದು ವಿಡಿಯೋ ಮಾಡೋದಕ್ಕೂ ಬಿಡೋದಕ್ಕೂ ಒಂದು ಮೋಟಿವೇಶನ್ ಸಿಗುತ್ತೆ. Take care, bye bye.